ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ಸ್ ಅಂದರೆ ಏನು, ಯಾವ ಕಾರಣದಿಂದ ಬರುತ್ತೆ, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ, ಇದರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕಾಗುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇದೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಪದ್ಮಾವತಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
Doctor, ಪ್ರೋವೈಟಲ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಖಂಡಿತ ಮೇಡಮ್. ಸೊ ಪ್ರೋವೈಟಲ್ ವಿಶೇಷತೆ ಏನು ಅಂತಂದರೆ, ಸೊ ನಾವು ಇಲ್ಲಿ ಹೋಮಿಯೋಪತಿಯ ಜೊತೆಗೇ ಸೊ ಎಸ್ಪೆಷಲಿ ಕೆಲವೊಂದು ಈ ಒಂದು ಸ್ಕಿನ್ ಕಂಪ್ಲೈನ್ಸ್ಗೆ ಇರ್ಬೋದು ಅಥವಾ ಹೇರ್ ಟ್ರೀಟ್ಮೆಂಟ್ಗೆ ಇರ್ಬೋದು. ಸೊ ನಾವು ಅಲ್ಲಿ ಏನು ಮಾಡ್ತಾ ಇರ್ತೀವಿ, ಲೇಸರ್ ಟ್ರೀಟ್ಮೆಂಟ್ನ ನಾವು ಕೊಡ್ತಾ ಹೋಗ್ತಿರುತ್ತೆ. ಸೊ ಒಂದೇ ಥರದ ನಾವು ಟ್ರೀಟ್ಮೆಂಟ್ನ ಶುರು ಮಾಡಿದ್ರೆ ಅದು ಆಗೋದಿಲ್ಲ ಅಂತೆ. ಸೊ ಪ್ರತಿಯೊಬ್ಬರಿಗೂ ಏನಾಗುತ್ತೆ, they want very ಫಾಸ್ಟಾಗಿ ರಿಲೀಫ್ ಬೇಕಾಗುತ್ತೆ, ಅಥವಾ ಕೆಲವೊಂದು ಕ್ರಾನಿಕ್ ಡಿಸೀಸಸ್ಗೆ ಬರೀ ಒಂದು ಮೆಡಿಸಿನ್ ಒಂದೇ ಅವ್ರಿಗೆ ಹೆಲ್ಪ್ ಆಗ್ತಾ ಹೋಗಿರಲ್ಲ. ಸೊ ಅದ್ರ ಜೊತೆಗೆ ಸೊ we give a ಒಂದು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ಸ್ ಕೊಡ್ತಾ ಹೋಗ್ತಿರ್ತೀವಿ, ಅದ್ರ ಜೊತೆಗೆ so we give a laser ಟ್ರೀಟ್ಮೆಂಟನ್ನು ಕೊಡ್ತಾ ಹೋಗ್ತಿರ್ತೀವಿ. ಬಟ್ ಯೂಶಲಿ ಹೋಮಿಯೋಪತಿ ಕ್ಲಿನಿಕ್ಸಲ್ಲಿ ಅಲಾಂಗ್ ವಿತ್ ಬರೀ ಮೆಡಿಸಿನ್ಸ್ ಒಂದೇ ಕೊಡ್ತಾ ಹೋಗ್ತಿರ್ತೀವಿ ಹೊರತು ನಾವು ಇದ್ರ ಜೊತೆಗೆ ಸೊ ಈ ಲೇಸರ್ನ ಟ್ರೀಟ್ಮೆಂಟ್ನ ಕೊಟ್ಟರೆ ಕೆಲವೊಂದು ಈ ಒಂದು ಕಾಯಿಲೆಗಳಿಗೆ ಸೊ ಬೇಗ ಬಹುಬೇಗ ನಮಗೆ ರಿಸಲ್ಟ್ನ ನಾವು ನೋಡ್ತಾ ಹೋಗ್ಬೋದು ಮೇಡಮ್.
ಓಕೆ ಡಾಕ್ಟರ್, ನಿಮ್ಮ ಬ್ರಾಂಚಸ್ ಎಲ್ಲೆಲ್ಲಿದೆ ಕ್ಲಿನಿಕ್ದು ಅನ್ನೋದ್ರ ಬಗ್ಗೆ ತಿಳಿಸಿ.
ಖಂಡಿತ ನಮ್ಮ ಬ್ರಾಂಚಸ್ಸು ಬ್ಯಾಂಗ್ಳೂರಲ್ಲಿ ಎಲ್ಲಿದೆ ಅಂತಂದರೆ, ಸೊ ಜಯನಗರಲ್ಲಿದೆ, ಇಂದಿರಾನಗರಲ್ಲಿದೆ, ಹಾಗೆ ಮಲ್ಲೇಶ್ವರಮಲ್ಲಿದೆ, ಹಾಗೆ ಬೇರೆ ಬೇರೆ ಕಡೆ ಅಂದರೆ ಮೈಸೂರಲ್ಲಿದೆ, ಹುಬ್ಳಿಲಿದೆ, ಅದ್ರ ಜೊತೆಗೆ ಬೆಳಗಾಮಲ್ಲೂ ಇರ್ತಾ ಇದೆ, ಆ್ಯಂಡ್ ದಾವಣಗೆರೆಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ಸೊ ಯಾರಿಗೆ ಎಲ್ಲಿ ಹತ್ತಿರ ಅನಿಸ್ತಾ ಇರುತ್ತೋ ಅಲ್ಲೆಲ್ಲನೂ ಅವರು ಭೇಟಿ ನೀಡ್ತಾ ಹೋಗ್ಬೋದು madam.
Okay doctor, varicose veins ಅಂದರೆ ಏನು ಡಾಕ್ಟರ್?
ಖಂಡಿತ ಮೇಡಮ್. ಸೊ ವೆರಿಕೋಸ್ ವೇನ್ಸ್ ಅಥವಾ ಉಬ್ಬಿದ ಏನು ರಕ್ತನಾಳಗಳು ಅಂತ ನಾವು ಹೇಳ್ತೀವಿ. ಇತ್ತೀಚೆಗೆ ಏನಾಗ್ತಿದೆ, ಸೊ ಮುಂಚೆ ಏನಾಗ್ತಿದ್ದು ಎಲ್ಲೋ ಒಬ್ಬರಲ್ಲಿ ನೋಡ್ತಾ ಹೋಗ್ತಿದ್ವಿ, ಬಟ್ ಇತ್ತೀಚೆಗೆ ಏನಾಗ್ತಿದೆ, ಈ ರಕ್ತನಾಳ ಉಬ್ಬಿದ ರಕ್ತನಾಳಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಏನಿದು ಉಬ್ಬಿದ ರಕ್ತನಾಳಗಳು ಅಂತಂದರೆ, ಸೊ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸೊ ನಮ್ಮ ಹೃದಯದಿಂದ ಪ್ರತಿಯೊಂದು ಈ ಭಾಗಗಳಿಗೂ ಸೊ ಏನಾಗುತ್ತೆ, ರಕ್ತ ಚಲನೆ ಆಗ್ತಾ ಇರುತ್ತೆ. ಅದು ಯಾವುದರಿಂದ ಮೂಲಕ ಹೋಗ್ತಾ ಇರುತ್ತೆ, ಅದನ್ನು ಆರ್ಟ್ರೀಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಹಾಗೆ ಪ್ರತಿಯೊಂದು ಭಾಗದಿಂದ ಮತ್ತೆ ನಮ್ಮ ಈ ಹೃದಯಕ್ಕೆ ಮತ್ತೆ ರಕ್ತ ಸಂಚಲನೆ ಆಗಬೇಕು, ಅದನ್ನು ನಾವು ವೇನ್ಸ್ ಅಂತ ನಾವು ಹೇಳ್ತಾ ಬರ್ತಾ ಇರ್ತೇವೆ. ಸೊ ಯಾತಕ್ಕಿದು ಅದು ಆಗಬೇಕು ಅಂತಂದರೆ, there be a recycling of the ಬ್ಲಡ್ನ ನಾವು ಆಗಲೇಬೇಕು. ಅದಕ್ಕೋಸ್ಕರ ಆರ್ಟ್ರೀಸ್ ಅಂತ ವೇನ್ಸ್ನ ಮೂಲಕ ರಕ್ತಗಳು ಸಂಚಾರ ಮಾಡ್ತಾ ಇರುತ್ತೆ. ಸೊ ಯಾವುದೇ ಆಗಲಿ, ಸೊ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಹತ್ತಬೇಕಾದ್ರೆ ಅಥವಾ ಇಳಿಬೇಕಾದ್ರೆ ಬೇಗ ಬೇಗ ಇಳಿದು ಬಿಡ್ತೀವಿ. ಅದೇ ಹತ್ತಬೇಕಾದ್ರೆ ಅಂದರೆ ಎಗೇನ್ಸ್ಟ್ the gravity ಅಂತ ಹೇಳ್ತೀವಿ. ಸೊ ಹತ್ತಬೇಕಾದ್ರೆ so you need lot of ಪ್ರೆಷರ್ನ ಬೇಕಾಗ್ತಾ ಹೋಗುತ್ತೆ. ಹಾಗೆಯೇ ವೇನ್ಸಿಂದ ಪ್ರತಿ ಸಲನೂ ನಮ್ಮ ಬ್ಲಡ್ಡು ನಮ್ಮ ಈ ಹೃದಯಕ್ಕೆ ಹೋಗಬೇಕಾದ್ರೆ it needs lot of gravity, against the gravitational ಫೋರ್ಸ್ಗೆ ಅದು ಹತ್ತಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಈ ವ್ಯಾಲ್ವ್ಸ್ಗಳಲ್ಲಿ ಸೊ we have a ಏನೋ ಈ ಒಂದು ವೇನ್ಸಲ್ಲಿ ವ್ಯಾಲ್ವ್ಸ್ ಅಂತ ಇರುತ್ತೆ. ಸೊ ಈ ವ್ಯಾಲ್ವ್ಸ್ ಕೆಲಸ ಏನಪ್ಪ ಅಂದರೆ, ಒಂದ್ಸಲ ರಕ್ತ ಕೆಳಗಿಂದ ಮೇಲೆ ಹೋದಾಗ it closes of, ಇದು ಕ್ಲೋಸ್ ಆಗಿಬಿಡುತ್ತೆ. ಏನಕ್ಕೆ ಕ್ಲೋಸ್ ಅಪ್ ಆಗುತ್ತೆ ಅಂದರೆ ಮತ್ತೆ ರಕ್ತ ವಾಪಸ್ಸು ಬರಬಾರ್ದು ಅಂತ. ಅದ್ರ ಜೊತೆಗೇನೆ ಆ ಪಕ್ಕದಲ್ಲಿರೋ ಈ ಒಂದು ಮಸಲ್ಸ್ ಇರ್ಬೋದು ಅಂತ ಹೇಳ್ತೀವಿ. ಆ ಮಸಲ್ಸ್ ಎಲ್ಲ ಏನು ಮಾಡುತ್ತೆ, ಕಂಟ್ರಾಕ್ಷನ್ ಆಗುತ್ತೆ. ಅವಾಗ ಏನಾಗಿ it will pump. So ಇದು ಈ ನಮ್ಮ ಒಂದು ಹೃದಯ ಥರನೇ ಅದು ಕೆಲಸ ಮಾಡ್ತಾ ಹೋಗುತ್ತೆ, ಪಂಪ್ ಆಗುತ್ತೆ ಆಟೋಮ್ಯಾಟಿಕ್ಲಿ. ಸೊ ರಕ್ತ ಏನಾಗುತ್ತೆ, ಅದು ಹಾರ್ಟಿಗೆ ರೀಚ್ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಈ ಒಂದು ವ್ಯಾಲ್ವ್ಸ್ಗಳು ವೀಕ್ ಆಗ್ತಾ ಬರ್ತಾ ಇರುತ್ತೋ, ಆಟೋಮ್ಯಾಟಿಕ್ ಸರಿಯಾಗಿ ಅದು ಕ್ಲೋಸ್ ಆಗಿದೆ ಇದ್ದಾಗ ಸೊ ರಕ್ತ ಏನಾಗುತ್ತೆ, ಸೊ ಸ್ವಲ್ಪ ಸ್ವಲ್ಪನೇ ಏನಾಗುತ್ತೆ, ಸೊ ಅದು ಹಿಂದಕ್ಕೆ ವಾಪಸ್ ಬರ್ತಾ ಹೋಗ್ತಿರುತ್ತೆ. ಸೊ ಸ್ವಲ್ಪನೇ ಹಿಂದಕ್ಕೆ ಬಂದು ಬಂದು ಏನಾಗುತ್ತೆ, ಕಲೆಕ್ಷನ್ಸ್ ಆಫ್ the ಬ್ಲಡ್ನ ನಾವು ವೇನ್ಸಲ್ಲಿ ನೋಡ್ತಾ ಹೋಗ್ತಿರ್ತೀವಿ. ಆವಾಗಲೇ ನಾವು ಈ ಒಂದು ವೇನ್ಸ್ಗಳು ಏನಾಗ್ತಿರುತ್ತೆ, ಉಬ್ಬಿದಾಗೆ ಕಾಣಿಸ್ತಾ ಹೋಗುತ್ತೆ. Because it contains collections of blood. ಹಾಗೆ ಬರ್ತಾ ಬರ್ತಾ ಏನಾಗುತ್ತೆ, ಉಬ್ಬುತ್ತಾ ಹೋಗ್ತಾ ಇರುತ್ತೆ. ಸೊ ನಾವು ನೋಡಿರ್ಬೋದು ಕಾಲಿನ ಹಿಂಭಾಗದಲ್ಲಿ ಸೊ ಏನಾಗುತ್ತೆ, ದಪ್ಪ ದಪ್ಪ ಕಾಣಿಸ್ತಾ ರಕ್ತನಾಳಗಳು ಕಾಣಿಸ್ತಾ ಹೋಗುತ್ತೆ. ಸೊ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಿದೆ, ಹಾವಿನ ಥರ ಅದು ಜಿಗ್ಜ್ಯಾಗ್ ಥರ ಕಾಣಿಸ್ಕೊಳ್ತಾ ಹೋಗ್ಬೋದು. ತುಂಬ ಜನ ಪೇಷಂಟ್ಸ್ ಹೇಳ್ತಾರೆ, ಡಾಕ್ಟರ್ ಅದು ಅಲ್ಲಲ್ಲಿ ಗಂಟುಗಳ ಥರ ಆಗ್ತಾ ಹೋಗ್ತಿದೆ ಅಂತ ಹೇಳ್ತಿರುತ್ತೆ. ಸೊ ಹೀಗೆ ಈ ಒಂದು ಕಾರಣಗಳಿಂದ ಸೊ ಏನಾಗುತ್ತೆ, ಅದನ್ನು ನಾವು ಏನು ಹೇಳ್ತೀವಿ, ಅದು ಉಬ್ಬಿದ ರಕ್ತನಾಳಗಳು ಅಂತ ನಾವು ಹೇಳ್ತಾ ಹೋಗ್ತೀವಿ. ನಾವು ಹೆಚ್ಚಾಗಿ ನಾವು ಯಾರಲ್ಲಿ ನಾವು ನೋಡ್ತಾ ಬರ್ತಿರ್ತೀವಿ ಅಂದರೆ ಇತ್ತೀಚಿನ ಒಂದು ಜೀವನ ಶೈಲಿ ಆಗಿರ್ಬೋದು. ಯಾಕಂದರೆ ಪ್ರತಿಯೊಬ್ಬರು ಜಾಸ್ತಿ ನಿಂತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಸೊ ಅವಾಗೇನಾಗುತ್ತೆ, ಎಸ್ಪೆಷಲಿ ನಾವು ಮಹಿಳೆಯರಲ್ಲಿ ನಾವು ಜಾಸ್ತಿ ನೋಡ್ತಾ ಬರ್ತಿರ್ತೀವಿ. ಯಾತಕ್ಕೆ ಮಹಿಳೆಯರಲ್ಲಿ ನಾವು ಹೆಚ್ಚಾಗಿ ನೋಡ್ತಾ ಬರ್ತಿರ್ತೇವೆ ಅಂತಂದರೆ, ಸೊ ಇವಾಗ ಹಳೆಯ ಕಾಲದಲ್ಲಿ ತುಂಬ ಅಂದರೆ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ 75% ನಾವು ಕೂತ್ಕೊಂಡೇ ಕೆಲಸ ಮಾಡ್ತಾಯಿದ್ರು. ಅವಾಗ ನಮ್ಮ ಕಾಲುಗಳ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಬರ್ತಿರಲಿಲ್ಲ. ಬಟ್ ಇವಾಗ ಏನಾಗ್ತಿದೆ, ಹಾರ್ಡ್ಲಿ ಒಂದು 5% ನಾವು ಕೆಳಗಡೆ ಕುತ್ಕೊಂಡು ಕೆಲಸನೇ ಮಾಡೋದಿಲ್ಲ. ಸೊ ಎಲ್ಲವೂ ನಿಂತ್ಕೊಂಡೇ ಕೆಲಸ ಮಾಡ್ತಾ ಹೋಗ್ತಿರ್ತೀವಿ. ಸೊ ನಮ್ಮ ಕಾಲುಗಳ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಅದ್ರ ಜೊತೆಗೆ ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತೀವಿ. ಈ ಒಂದು ಹಾರ್ಮೋನ್ನ ಇಂಬ್ಯಾಲೆನ್ಸಿಂದ ಏನಾಗ್ತದೆ, ಈ ವ್ಯಾಲ್ವ್ಸ್ ಎಲ್ಲವೂ ಬರ್ತಾ ಬರ್ತಾ ಏನಾಗುತ್ತೆ, ವೀಕ್ ಆಗ್ತಾ ಬರ್ತಿರುತ್ತೆ. ಅವಾಗೂ ಸಹ ಸರಿಯಾಗಿ ವ್ಯಾಲ್ವ್ಸು ಕ್ಲೋಸ್ ಆಗೋದೇ ಇಲ್ಲ. ಆಮೇಲೆ ಡ್ಯೂರಿಂಗ್ the pregnancy ನಾವು ಹೇಳ್ತೀವಿ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ದಪ್ಪ ಆಗ್ತಾ ಹೋಗ್ತಿರ್ತಾರೆ. Because of the weight of the ಈ ಹೊಟ್ಟೆಯ ಭಾರದಿಂದ ಏನಾಗುತ್ತೆ, ಈ ಒಂದು ನಮ್ಮ ನರಗಳ ಈ ಒಂದು ಈ ವೇನ್ಸ್ ಮೇಲೆ, ರಕ್ತನಾಳಗಳ ಮೇಲೆ ಪ್ರೆಷರ್ ಬೀಳ್ತಾ ಇದ್ದಂಗೆ ಅವಾಗಲೂ ಸಹ ನಾವು ಈ ಒಂದು ವೇನ್ಸ್ ಎಲ್ಲವೂ ಏನಾಗುತ್ತೆ, ಎನ್ಲಾರ್ಜ್ ಆಗ್ತಾ ಬರುತ್ತೆ. And during the menopause, so ಯಾವಾಗ ಮುಟ್ಟು ನಿಂತು ಹೋಗ್ತಾ ಹೋಗುತ್ತೋ ಅವಾಗೂ ಹಾರ್ಮೋನ್ನ ಚೇಂಜ್ಗಳಿಂದ ಸೊ ಅವರಲ್ಲೂ ಸಹ ನಾವು ಹೆಚ್ಚಾಗಿ ನೋಡ್ತಾ ಬರ್ತಾ ಹೋಗ್ತಿದ್ವಿ. ಆ್ಯಂಡ್ ಯಾರಲ್ಲಿ ಈ ವಂಶ ಬಾರಂತ ತುಂಬ ಹೇಳ್ತಾರೆ, ನಮ್ಮ ತಾತಂಗಿತ್ತು ಅಥವಾ ನಮ್ಮ ಅಪ್ಪಂಗಿತ್ತು ಅಂತ ಹೇಳ್ತಿರ್ತಾರೆ, ಅಂಥವ್ರು ಸಹ ನಾವು ನೋಡ್ತಾ ಬರ್ತಾ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ಒಬೇಸಿಟಿ, ಯಾರು ತುಂಬ ತೂಕ ಜಾಸ್ತಿ ಇರ್ತಾರೋ ಅಂಥವ್ರು ಸಹ ನಾವು ನೋಡ್ತಾ ಬರ್ತೀವಿ. ಇನ್ನೊಂದು the most commonest ಅಂದರೆ ಯಾರು ಹೆಚ್ಚಾಗಿ ನಿಂತ್ಕೊಂಡು ಅಂದರೆ ಅವ್ರ ವರ್ಕ್ ಪ್ರೆಷರೇ ಆಗಿರುತ್ತೆ. ಸಿಂಪಲ್ ಎಕ್ಸಾಂಪಲ್ is ಇವಾಗ ಟ್ರಾಫಿಕ್ ಪೊಲೀಸ್ ಮ್ಯಾನ್ ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಅವರು ನಿಂತ್ಕೊಂಡೇ ಇರ್ತಾರೆ. ಸೊ ಅಂಥವ್ರು ನಾವು ಜಾಸ್ತಿ ನೋಡ್ತಾ ಇರ್ತೀವಿ. ಆ್ಯಂಡ್ ಪ್ರೊಫೆಸರ್ಸ್ ಅಥವಾ ಟೀಚರ್ಸ್ ಅಂಥವ್ರು ತುಂಬ ಕಂಟಿನ್ಯೂಸ್ ಆಗಿ ಕ್ಲಾಸ್ಗಳು ತೊಗೊಳ್ತಾ ಇರ್ತೀವಿ, ನಿಂತ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಅಥವಾ ಯಾರು ಹೆಚ್ಚಾಗಿ ನಿಂತ್ಕೊಂಡೇ ಕೆಲಸ ಮಾಡ್ತಾ ಹೋಗ್ತಿರ್ತಾರೋ ಅವರಲ್ಲಿ ನಾವು ಹೆಚ್ಚಾಗಿ ನಾವು ನೋಡ್ತಾ ಇರ್ತೀವಿ. ಸೊ ಇವೆಲ್ಲ ಕಾರಣಗಳಿಂದ ನಾವು ಈ ಥರ ಒಂದು ಏನು ಈ ಜನಗಳಲ್ಲಿ ನಾವು ಹೆಚ್ಚಾಗಿ ಈ ಒಂದು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ, ಅವರಲ್ಲಿ ನಾವು ಹೆಚ್ಚಾಗಿ ನಾವು ನೋಡ್ತಾ ಬರ್ತೀವಿ ಮೇಡಮ್.